ಶುಭಂ ಭೂಯಾತ್. ನಾವು ಎತ್ತರವನ್ನು ಏರೋದಕ್ಕೆ ಯಾರನ್ನೋ ಕಾಯ್ತಾ ಇರ್ತೀವಿ. ಯಾರೋ ನಮಗೇನನ್ನೋ ಕಲಿಸಬೇಕು, ಯಾರೋ ನಮಗೆ ಏನನ್ನೋ ಒದಗಿಸಬೇಕು, ಯಾರೋ ನಮ್ಮನ್ನು ಎತ್ತರಕ್ಕೆ ಕರೆದುಕೊಂಡು ಹೋಗಿ ಕೂರಿಸಬೇಕು ಅಂತ ಇನ್ನೊಬ್ಬರನ್ನು ಬಯಸಿ ಅವರು ಕೊಡುವ ಅವಕಾಶಕ್ಕಾಗಿ, ಅವರು ಕೊಡುವ ವೇದಿಕೆಗಾಗಿ ಕಾದುಕೊಂಡು ಕುಳಿತಿರ್ತೀವಿ. ಆದರೆ ಕಾಡಿನಲ್ಲಿ ಸಿಂಹವನ್ನು ನೋಡಿ, ಅದು ಹಾಗೇನೂ ಇಲ್ಲ, ಅದಕ್ಕೆ ಯಾರೂ ಏನೂ ಮಾಡಿಲ್ಲ, ತನ್ನ ಸಾಮರ್ಥ್ಯದಿಂದ, ಸ್ವಂತ ಸಾಮರ್ಥ್ಯದಿಂದ ಅದು ಕಾಡಿನ ರಾಜ ಆಗಿದೆ ಅಂತ ಇಲ್ಲೊಬ್ಬ ಕವಿ ಮಾತನಾಡ್ತಾನೆ. ನಾಭಿಷೇಕೋ ನ ಸಂಸ್ಕಾರ ಸಿಂಹಸ್ಯ ಕ್ರಿಯತೆ ವನೆ ವಿಕ್ರಮಾರ್ಜಿತ ಸತ್ವಸ್ಯ ಸ್ವಯಮೇವ ಮೃಗೇಂದ್ರತ. ಕಾಡಿನ ಸಿಂಹಕ್ಕೆ ರಾಜನಾಗುವ ಸಂಸ್ಕಾರ ಕೊಟ್ಟವರು ಯಾರು? ಅದನ್ನು ಪಟ್ಟಾಭಿಷೇಕ ಮಾಡಿ ಕೂರಿಸಿದವರು ಯಾರು? ಯಾರೂ ಮಾಡಿಲ್ಲ. ಆದರೆ ಅದು ಕಾಡಿನ ರಾಜ ಅಂತ ಕರೆಸಿಕೊಂಡಿದ್ದು ಯಾವುದರಿಂದ ಅಂದರೆ ವಿಕ್ರಮಾರ್ಜಿತ ಸತ್ವಸ್ಯ, ಅದರ ಪರಾಕ್ರಮದಿಂದ, ಅದರ ವಿಕ್ರಮದಿಂದ, ಅದು ಅದು ಗಳಿಸಿಕೊಂಡ ಸ್ವಸಾಮರ್ಥ್ಯದಿಂದ. ಹಾಗಾಗಿ ಸ್ವಯಮೇವ ಮೃಗೇಂದ್ರತ, ಅದು ಕಾಡಿನ ರಾಜ ಆಗಿದ್ದು ತಾನಾಗಿಯೇ, ತನ್ನಿಂದಲೇ ಅಂತ. ಹಾಗಾಗಿ ಯಾರನ್ನೋ ಕಾಯೋದು ಬೇಡ, ಯಾರೋ ಏನೋ ಮಾಡ್ತಾರೆ ಅಂತ ಬಯಸೋದು ಬೇಡ, ಯಾರೋ ಏನೋ ಒದಗಿಸ್ತಾರೆ ಅಂತ ನಿರೀಕ್ಷಿಸೋದು ಬೇಡ. ನಾವು ನಮ್ಮ ಬದುಕನ್ನು ಎತ್ತರಕ್ಕೆ ಏರಿಸಿಕೊಳ್ಳೋಣ, ನಮ್ಮ ಬದುಕಿಗೆ ನಾವೇ ರಾಜರಾಗೋಣ. ಶುಭಮಸ್ತು.